ನಮಸ್ಕಾರ ಸ್ನೇಹಿತರೆ, 2024ರ ಚುನಾವಣಾ ಡೇಟ್ ಸಹ ಫಿಕ್ಸ್ ಆಗಿದೆ. ಏಪ್ರಿಲ್ 26ನೇ ತಾರೀಕು ದಕ್ಷಿಣ ಕರ್ನಾಟಕದಲ್ಲಿ ಚುನಾವಣೆಗಳು ನಡೆದ್ರೆ, ಮೇ 7ನೇ ತಾರೀಕು ಉತ್ತರ ಕರ್ನಾಟಕದಲ್ಲಿ ಚುನಾವಣೆಗಳಿಗೆ ದಿನಾಂಕ ಫಿಕ್ಸ್ ಆಗಿದೆ. ಕಾಂಗ್ರೆಸ್ನವರು ಬಿಜೆಪಿಗಿಂತ ಮೊದಲು ಪಟ್ಟಿಯನ್ನು ರಿಲೀಸ್ ಮಾಡಿ ಬೀಗಿತ್ತು. ಅದರಲ್ಲಿ 7 ಜನ ಅಭ್ಯರ್ಥಿಗಳ ಹೆಸರನ್ನು ಕಾಂಗ್ರೆಸ್ ಫೈನಲ್ ಮಾಡಿತ್ತು. ಆದ್ರೆ ಕಾಂಗ್ರೆಸ್ನ ಕರ್ನಾಟಕದ 2ನೇ ಪಟ್ಟಿ ರಿಲೀಸ್ ಆಗೋದಕ್ಕೆ ತುಂಬಾ ವಿಳಂಬ ಆಗಿತ್ತು. ಈಗ ಅದಕ್ಕೆ ಮುಹೂರ್ತ ಕೂಡಿ ಬಂದಿದೆ. ಅದರಲ್ಲಿ ಯಾವ್ಯಾವ ಹೆಸರುಗಳು ಅಧಿಕೃತವಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸುಮಾರು 10 ಜನರ ಹೆಸರು ಈ ಲಿಸ್ಟ್ ಅಲ್ಲಿ ಫೈನಲ್ ಆಗಿದೆ. ಯಾರು ಆ 10 ಜನರು, ಯಾವ ಕ್ಷೇತ್ರಗಳವು, ಯಾರಿಗೆಲ್ಲ ಸರ್ಪ್ರೈಸ್ ಸಿಕ್ಕಿದೆ, ಯಾರಿಗೆಲ್ಲ ಶಾಕ್ ಆಗಿದೆ, ಎಲ್ಲ ವಿಚಾರಗಳನ್ನು ವಿಸ್ತಾರವಾಗಿ ಹೇಳ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ಡೆಲ್ಲಿನಲ್ಲಿ ಕಾಂಗ್ರೆಸ್ ಎಲೆಕ್ಷನ್ ಕಮಿಟಿಯ ಸಭೆ ನಡೀತಾ ಇದೆ. ಆ ಸಭೆಯ ನಂತರ ಕಾಂಗ್ರೆಸ್ನ 10 ಜನರ ಪಟ್ಟಿ ಬಿಡುಗಡೆಯಾಗಲಿದೆ. ಕಾಂಗ್ರೆಸ್ನ ಈಗಿನ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಹೈಕಮಾಂಡು ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಇಲ್ಲಿ ಕರ್ನಾಟಕದ ಕೆಪಿಸಿಸಿ ಇಂದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಏನ್ ಫೈನಲ್ ಮಾಡಿದರೆ ಅದೇ ಅಭ್ಯರ್ಥಿಗಳ ಲೀಸ್ಟ್ಗೆ ಸೈನ್ ಮಾಡಿ ಕಳಿಸ್ತಾರೆ ಅಷ್ಟೇ. ಸ್ನೇಹಿತರೆ, ಈ 10 ಕ್ಷೇತ್ರಗಳಲ್ಲಿ ಒಂದೇ ಒಂದು ಹೆಸರಿದೆ, ಸಿಂಗಲ್ ನೇಮ್. ಅದಕ್ಕೆ ಕೆಪಿಸಿಸಿ ಸೈನ್ ಸಹ ಮಾಡಿದೆ, ಇವತ್ತು ರಿಲೀಸ್ ಆಗಲಿದೆ. ಈ ಪಟ್ಟಿಯಲ್ಲಿ 10 ಜನರ ಹೆಸರನ್ನು ಅಳೆದು ತೂಗಿ ಫೈನಲ್ ಮಾಡಲಾಗಿದೆ. ಇಷ್ಟು ದಿವಸ ಕಾಂಗ್ರೆಸ್ನವರು ಕಾದಿದ್ದು ಅದೇ ಉದ್ದೇಶಕ್ಕಾಗಿ. ಬಿಜೆಪಿ ಅವರು ಪಟ್ಟಿ ರಿಲೀಸ್ ಮಾಡ್ಲಿ, ಅವರದನ್ನು ನೋಡಿಕೊಂಡು ನಾವು ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತ. ಅದರಲ್ಲಿ ಬರೋ ಅತೃಪ್ತರನ್ನು ಸೆಳೆದು ಟಿಕೆಟ್ ಕೊಡೋ ಕಸರತ್ತನ್ನು ಈಗ ಕಾಂಗ್ರೆಸ್ ಶುರು ಮಾಡಿದೆ. ಬಿಜೆಪಿನಲ್ಲಿ ಅಭ್ಯರ್ಥಿಗಳಿಗೆ ಅಷ್ಟಾಗಿ ಬರ ಇಲ್ಲ. ಒಂದು ಕ್ಷೇತ್ರಕ್ಕೆ 2-3 ಅಭ್ಯರ್ಥಿಗಳು ಸಾಧಾರಣವಾಗಿ ನಿಮಗೆ ಸಿಕ್ಕೇ ಸಿಗ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ ಭಿನ್ನ ಆಗಿದೆ. ಟಿಕೆಟ್ ಕೊಡ್ತೀವಿ ಬನ್ನಿ ನಿಲ್ಲಿ ಅಂತಂದ್ರೆ ಸಚಿವರುಗಳು ಸುತಾರಾಮ್ ಒಪ್ತಾ ಇಲ್ಲ. ನನಗ್ ಬೇಡ, ನಿನಗ್ ಬೇಡ, ನಾನೊಲ್ಲೆ ನೀನೊಲ್ಲೆ ಅಂತ ಇದ್ದಾರೆ. ನಮ್ಮನ್ಯಾಕೆ ಬಲಿಪಶು ಮಾಡ್ತಾ ಇದ್ದೀರಾ, ನೀವೇ ನಿಲ್ಲಿ ಅನ್ನೋ ಉತ್ತರ ಕೊಡ್ತಾ ಇದ್ದಾರೆ ಸಚಿವರು. ಸಹಜವಾಗಿ ಅವರಿಗೆ ಇಲ್ಲಿ ಅಧಿಕಾರ ಇದೆ, ಸಚಿವರಾಗಿರ್ತಾರೆ. ಅಲ್ಲಿ ಬರೀ MP ಆಗಿ ಮಾಡೋದಾದ್ರೂ ಏನು? ಇರೋ ಅಧಿಕಾರನ ಕಳೆದುಕೊಳ್ಳೋದಕ್ಕೆ ಯಾರೂ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಅವ್ರಿಗ್ ಕೊಡಿ, ಇವ್ರಿಗ್ ಕೊಡಿ, ನನ್ ಮಗನಿಗ್ ಕೊಡಿ, ಮಗಳಿಗೆ ಕೊಡಿ, ಸಂಬಂಧಿಕರಿಗೆ ಕೊಡಿ, ಬರೀ ಇದೇ ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ. ಉತ್ತರ ಕರ್ನಾಟಕದಲ್ಲಿ ಮೇ 7ಕ್ಕೆ ಎಲೆಕ್ಷನ್ ಇರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡೋದಕ್ಕೆ ಇನ್ನೂ ವಿಳಂಬ ನೀತಿ ಅನುಸರಿಸ್ತಾ ಇದೆ. ಸ್ನೇಹಿತರೆ, ಈ ಲಿಸ್ಟ್ ಅಲ್ಲಿ ಮೊಟ್ಟ ಮೊದಲನೇದಾಗಿ ಕಲಬುರ್ಗಿ. ಕಲಬುರ್ಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ ಆಲ್ರೆಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಈ ಬಾರಿ ಎಲೆಕ್ಷನ್ ನಲ್ಲಿ ಸ್ಪರ್ಧೆ ಮಾಡೋದಿಲ್ಲ. ಆದ್ರೆ ಹೈಕಮಾಂಡ್ ಅವರು ಒತ್ತಾಯ ಹಾಕಿದೆ, ನೀವು ಸ್ಪರ್ಧೆ ಮಾಡದೇ ಇದ್ರೇನಂತೆ, ನಿಮ್ ಕುಟುಂಬದಲ್ಲಿ ಯಾರನ್ನಾದ್ರೂ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬನ್ನಿ ಅಂತ. ಯಾಕೆ ಅಂದ್ರೆ ಖರ್ಗೆ ಅವರಿಗಿರೋ ಪೊಸಿಷನ್ AICC ಅಧ್ಯಕ್ಷರು, ಜವಾಬ್ದಾರಿಯುತ ಸ್ಥಾನದಲ್ಲಿರೋ ನೀವು ಪಕ್ಷಕ್ಕಾಗಿ ಕೊಡುಗೆ ಕೊಡಬೇಕು, ಹಾಗಾಗಿ ನಿಲ್ಲಿಸ್ಕೊಂಡು ಯಾರನ್ನಾದ್ರೂ ಗೆಲ್ಲಿಸ್ಕೊಂಡು ಬನ್ನಿ. ಖರ್ಗೆ ಅವರು ಡಿಸೈಡ್ ಮಾಡಿರೋದು ಈ ಕ್ಷೇತ್ರದಿಂದ ತಮ್ಮ ಅಳಿಯ ರಾಧಾಕೃಷ್ಣನ್ ಅವರನ್ನು ಕಣಕ್ಕಿಳಿಸಬೇಕು ಅಂತ. ಈ ಹೆಸರು ಫೈನಲ್ ಆಗಿದೆ. ಕಳೆದ ಬಾರಿ ಬಿಜೆಪಿ ಈ ಕ್ಷೇತ್ರದಿಂದ ಉಮೇಶ್ ಜಾಧವ್ ಅವರನ್ನು ನಿಲ್ಲಿಸಿತ್ತು. ಅವರು ಖರ್ಗೆ ಅವರನ್ನು ಸೋಲಿಸಿ ಗೆದ್ದಿದ್ರು ಕೂಡ. ರಾಯಚೂರಿನಲ್ಲಿ ಹಿರಿಯ IAS ಅಧಿಕಾರಿ ಕುಮಾರ್ ನಾಯಕ್ ಇವರ ಹೆಸರು ಫೈನಲ್ ಆಗಿದೆ. ರಾಯಚೂರು ಕ್ಷೇತ್ರದಲ್ಲಿ ಬಿಜೆಪಿ ಇನ್ನೂ ಟಿಕೆಟ್ ನ ಅನೌನ್ಸ್ ಮಾಡಿಲ್ಲ. ಇಲ್ಲಿ ರಾಜಾ ಅಮರೇಶ್ ನಾಯಕ್ ಮತ್ತು PV Nayak ಇವರ ಮಧ್ಯೆ ಫೈಟ್ ಇದೆ. ಚಿತ್ರದುರ್ಗದಲ್ಲಿ ಎಂ ಚಂದ್ರಪ್ಪ ಅವರ ಹೆಸರು ಫೈನಲ್ ಆಗಿದೆ. ಈ ಚಿತ್ರದುರ್ಗದ ಇತಿಹಾಸದಲ್ಲಿ ಒಮ್ಮೆ ಗೆದ್ದಿರೋರು ಮತ್ತೊಮ್ಮೆ ಕಂಟಿನ್ಯೂಸ್ ಆಗಿ ಗೆದ್ದಿಲ್ಲ. ಈ ಬಾರಿ ಎಂ ಚಂದ್ರಪ್ಪನವರ ಪರಿಸ್ಥಿತಿ ಏನಾಗುತ್ತೆ ನೋಡ್ಬೇಕು. ಈ ಕಡೆ ಬಿಜೆಪಿ ಅವರು ಹಾಲಿ ಸಂಸದರನ್ನೇ ಮತ್ತೊಮ್ಮೆ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರು ಸಹ ಈ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ನ ಆಕಾಂಕ್ಷಿಯಾಗಿದ್ದಾರೆ. ಇನ್ನು ದಾವಣಗೆರೆಗೆ ಬಂದ್ರೆ ಇಲ್ಲಿ ಎರಡು ಪ್ರತಿಷ್ಠಿತ ಕುಟುಂಬಗಳ ಮಧ್ಯೆ ಯಾವಾಗ್ಲೂ ಹಣಾಹಣಿ ನಡೀತಾನೆ ಇರುತ್ತೆ. ಒಂದು ಶಾಮನೂರು ಶಿವಶಂಕರಪ್ಪನವರ ಕುಟುಂಬ, ಮತ್ತೊಂದು GM Siddeshwara ಅವರ ಕುಟುಂಬ. ಈಗ ಬಿಜೆಪಿಯಿಂದ GM Siddeshwara ಅವರ ಕುಟುಂಬದ ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಸಹಜವಾಗಿ GM ಕುಟುಂಬವನ್ನು ಎದುರಿಸೋದಿಕ್ಕೆ ಶಾಮನೂರು ಶಿವಶಂಕರಪ್ಪದ ಕುಟುಂಬದ ಸದಸ್ಯರೇ ಕಣಕ್ಕಿಳಿಬೇಕು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಇಲ್ಲಿ ಪ್ರಭಾ ಮಲ್ಲಿಕಾರ್ಜುನ ಅವರ ಹೆಸರು ಫೈನಲ್ ಆಗಿದೆ. ಸ್ನೇಹಿತರೆ, ಈ ದಾವಣಗೆರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲಿ ಯಾವಾಗ ಗಾಯತ್ರಿ ಸಿದ್ದೇಶ್ವರ ಅವರ ಹೆಸರು ಫೈನಲ್ ಆಯ್ತೋ ಆಗಿನಿಂದ ಬಂಡಾಯ ಭುಗಿಲೆದ್ದಿದೆ. ರೇಣುಕಾಚಾರ್ಯ ಅವರು, ಕರುಣಾಕರ್ ರೆಡ್ಡಿ ಅವರು, ರವೀಂದ್ರನಾಥ್ ಅವರು ಒಗ್ಗೂಡಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. 3 ದಿನಗಳ ಡೆಡ್ ಲೈನ್ ಸಹ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಈ 3 ದಿನದ ಒಳಗಾಗಿ ಗಾಯತ್ರಿ ಸಿದ್ದೇಶ್ ಅವರಿಗೆ ಕೊಟ್ಟ ಟಿಕೆಟ್ ನ ವಾಪಸ್ ಪಡಿಲಿಲ್ಲ ಅಂದ್ರೆ ನಾವು ಅವರಿಗೆ ಸಪೋರ್ಟ್ ಮಾಡೋದಿಲ್ಲ, ಅವರ ವಿರುದ್ಧ ಕೆಲಸ ಮಾಡ್ತೀವಿ ಅಂತ ರೇಣುಕಾಚಾರ್ಯ, ಕರುಣಾಕರ್ ರೆಡ್ಡಿ ಮತ್ತು ರವೀಂದ್ರನಾಥ್ ಅವರ ಬಣ ಹೈಕಮಾಂಡ್ಗೆ ವಾರ್ನಿಂಗ್ ಕೊಟ್ಟಿದೆ. ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಸಪೋರ್ಟ್ ಮಾಡಿರೋರು ಒಬ್ಬರೇ ಒಬ್ರು, ಅದು ಹಾಲಿ ಶಾಸಕ BP Harish ಅವರು. ಈ ಬಂಡಾಯದ ಅನುಕೂಲತೆಯನ್ನು ಪಡೆದು ಗೆಲ್ಬೇಕು ಅನ್ನೋದು ಶಾಮನೂರು ಶಿವಶಂಕರಪ್ಪರವರ ಕುಟುಂಬದ ಲೆಕ್ಕಾಚಾರ. ಕಾಂಗ್ರೆಸ್ ಇಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಡೋ ಎಲ್ಲ ಸಾಧ್ಯತೆಗಳು ಇದಾವೆ. ಕಳೆದ ಒಂದು ವರ್ಷದಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಈ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಇವರಿಗೇನಾದ್ರು ಟಿಕೆಟ್ ಕೊಟ್ರೆ ಮಹಿಳೆ ವರ್ಸಸ್ ಮಹಿಳೆಯನ್ನ ಮಾಡಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಸ್ನೇಹಿತರೆ, ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋ ವಿಷಯ ಏನಪ್ಪಾ ಅಂದ್ರೆ 1999ರಿಂದ ದಾವಣಗೆರೆ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ಗೆಲ್ಲೋದಕ್ಕೆ ಆಗಿಲ್ಲ. ಸತತವಾಗಿ ಆ ಕ್ಷೇತ್ರ ಬಿಜೆಪಿ ತೆಕ್ಕಗೆ ಜಾರ್ತಾ ಬಂದಿದೆ. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಇದೆ. ಸ್ವತಃ ಮಲ್ಲಿಕಾರ್ಜುನ್ ಅವರ ಕುಟುಂಬದ, ಸ್ವತಃ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದ ಮಲ್ಲಿಕಾರ್ಜುನ್ ಅವರು ಮಂತ್ರಿಯಾಗಿದ್ದಾರೆ. ಗೆಲ್ಲೋದಕ್ಕೆ ಬೇಕಾದ ಎಲ್ಲ ಅನುಕೂಲಕರ ವಾತಾವರಣ ಇದಾವೆ ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಹೆಸರು ಫೈನಲ್ ಆಗಿದೆ ದಾವಣಗೆರೆ ಕ್ಷೇತ್ರಕ್ಕೆ. ಮಂಗಳೂರಿಗೆ ಬಿಲ್ಲವ ಸಮುದಾಯದ ಪದ್ಮಪಾಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಉಡುಪಿನಲ್ಲಿ ಜಯಪ್ರಕಾಶ್ ಹೆಗಡೆ ಅವರನ್ನು ಕಣಕ್ಕಿಳಿಸೋದು ನಿಶ್ಚಿತ.
ಸ್ನೇಹಿತರೆ, ಇವರು ಜಾತಿ ಜನಗಣತಿ ವರದಿಯನ್ನು ಇತ್ತೀಚೆಗೆ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ್ರು. ಈ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಬೈ ಎಲೆಕ್ಷನ್ ನ ಗೆದ್ದಿದ್ರು. ಇನ್ನ ಚಾಮರಾಜನಗರ, ಕಾಂಗ್ರೆಸ್ ಏನಾದ್ರೂ ಗೆಲ್ಲುತ್ತೆ ಅನ್ನೋ ಹೋಪ್ ಇಟ್ಕೊಂಡಿರೋ ಕ್ಷೇತ್ರಗಳಲ್ಲಿ ಚಾಮರಾಜನಗರ ಸಹ ಒಂದು. ಇಲ್ಲಿಂದ ಸುನೀಲ್ ಬೋಸ್ ಅವರಿಗೆ ಟಿಕೆಟ್ ಆಗಿದೆ. ಕಳೆದ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರು ಬಿಜೆಪಿಯಿಂದ ನಿಂತಿದ್ರು. ಸುಮಾರು 1900 ಚಿಲ್ಲರ ಓಟಿಂದ ಏನೋ ಗೆದ್ದಿದ್ರು ಅಷ್ಟೇ. ಬೆಂಗಳೂರು ದಕ್ಷಿಣಕ್ಕೆ ಸೌಮ್ಯ ರೆಡ್ಡಿ ಅವರ ಹೆಸರು ಫೈನಲ್ ಆಗಿದೆ. ಇವರು ಹಾಲಿ ಸಚಿವರಾಗಿರುವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ಸ್ನೇಹಿತರೆ, ಸೌಮ್ಯ ರೆಡ್ಡಿ ಅವರು 2023ರ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿದ್ರು. ಬಹಳ ಕಡಿಮೆ ಅಂತರದಿಂದ ಸೋತಿದ್ರು. ಬೆಳಗಾವಿಗೆ ಸಂಬಂಧಪಟ್ಟಂತೆ ಬಹಳ ಆಶ್ಚರ್ಯಕರ ಇದು. ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಟಿಕೆಟ್ಗಾಗಿ ಬಹಳ ಲಾಬಿ ಮಾಡಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಮೃಣಾಲ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಇವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ. ಬಾಗಲಕೋಟೆ ಕ್ಷೇತ್ರದಿಂದ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಆಗಿದೆ. ಚಿಕ್ಕೋಡಿ ಕ್ಷೇತ್ರಕ್ಕೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ಹೆಸರು ಫೈನಲ್ ಆಗಿದೆ. ಕೊಪ್ಪಳದಲ್ಲಿ ರಾಜಶೇಖರ ಹಿಟ್ನಾಳ್ ಅವರ ಹೆಸರು ಆಲ್ಮೋಸ್ಟ್ ಆಲ್ ಫೈನಲ್ ಆಗಿದೆ. ಬೀದರ್ನಲ್ಲಿ ರಾಜಶೇಖರ ಪಾಟೀಲ್, ಇವರು ಮಾಜಿ ಶಾಸಕರು, ಇವರ ಹೆಸರು ಅಂತಿಮವಾಗಿದೆ. ಸ್ನೇಹಿತರೆ, ಇವರೆಲ್ಲ ಕಾಂಗ್ರೆಸ್ನ ಅಭ್ಯರ್ಥಿಗಳಾಗೋದು ಖಚಿತವಾಗಿದೆ. ಇನ್ನು ಉಳಿದ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹಾಕೋದಕ್ಕೆ ಹಿಂದು ಮುಂದು ಯಾಕೆ ನೋಡ್ತಾ ಇದೆ ಕಾಂಗ್ರೆಸ್ ಅಂದ್ರೆ, ಉದಾಹರಣೆಗೆ ಸದಾನಂದ ಗೌಡ್ರನ್ನೇ ತಗೊಳ್ಳಿ. ಸದಾನಂದ ಗೌಡರು ಬಂಡಾಯ ಎದ್ದಿದ್ದಾರೆ. ಅವರಿಗೆ ಓಪನ್ ಆಫರ್ ಸಹ ಕಾಂಗ್ರೆಸ್ ಕೊಟ್ಟಿದೆ. ನಿಮಗೆ ಮೈಸೂರು ಕ್ಷೇತ್ರ ಬೇಕಾದ್ರೆ ಮೈಸೂರು ಕೊಡ್ತೀವಿ, ಬೆಂಗಳೂರು ಉತ್ತರ ಬೇಕಾದ್ರೆ ಅದನ್ನು ಕೊಡ್ತೀವಿ, ಇಲ್ಲ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕೇಳಿದ್ರು ಕೊಡ್ತೀವಿ, ಬಂದ್ಬಿಡಿ ಅಂತ. ಈ ರೀತಿ ಬಿಜೆಪಿಯ ಬಂಡಾಯ ಕ್ಷೇತ್ರಗಳನ್ನು ನೋಡಿಕೊಂಡು ಅಲ್ಲಿ ಅಭ್ಯರ್ಥಿಗಳನ್ನು ಸೆಳೆದು ಅಭ್ಯರ್ಥಿ ಮಾಡಬೇಕು ಅನ್ನೋ ಸ್ಟ್ರಾಟಜಿನ ಕಾಂಗ್ರೆಸ್ ಈಗ ಪಾಲನೆ ಮಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕಾದು ನೋಡಬೇಕು. ಸ್ನೇಹಿತರೆ, ಇದಿಷ್ಟು 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಟಿಕೆಟ್ ಫೈನಲ್ ಆಗಿರುವ ಬಗ್ಗೆ. ನಿಮ್ಮ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಎಲ್ಲವನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದ.